Hello friends, once again welcome back to my channel. Friends, ತಮಗೆಲ್ಲರಿಗೂ ನನ್ನ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. Today we are going to solve the question answers from the sixth standard Tili Kannada. The chapter name is Sahasi Monalisa from the prose. ಈ ದಿನ ನಾವು ಆರನೇ ತರಗತಿಯ ದ್ವಿತೀಯ ಭಾಷೆ ತಿಳಿ Kannada ಸಾಹಸಿ ಮೊನಾಲಿಸಾ ಗದ್ಯ ಭಾಗದ ಪ್ರಶ್ನೋತ್ತರಗಳನ್ನು ಮತ್ತೆ ಗ್ರಾಮರ್ ಪಾರ್ಟನ್ನು ನೋಡೋಣ. ಫ್ರೆಂಡ್ಸ್, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಪದಗಳ ಅರ್ಥವನ್ನು ಮತ್ತು ಗ್ರಾಮರ್ ಪಾರ್ಟನ್ನು ನಾನು ಇಂಗ್ಲೀಷಲ್ಲಿ ಈಸಿ ಆಗುವಂತೆ ಇಂಗ್ಲೀಷಲ್ಲೂ ಸಹ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. The next main is word meaning, ಪದಗಳ ಅರ್ಥ. ಅಂಚು, ಕೊನೆ, ಎಂಡ್. ಅನುಕರಣೀಯ, ಅನು ಅನುಸರಿಸುವಂಥದ್ದು, which can be followed. ಒಸರು, ಸೋರು, ಲೀಕ್. ಚಿನ್ನಾಟ, ವಿನೋದದ ಆಟ, ಫನ್ ಗೇಮ್. ತಿವಿ, ಇರಿ ಚುಚ್ಚು, ಸ್ಟ್ಯಾಬ್. ಬ್ಯಾಂಡೇಜ್, ಗಾಯದ ಮೇಲೆ ಕಟ್ಟುವ ಪಟ್ಟಿ, a strip tied over a wound. ಮೆಲ್ಲನೆ, ನಿಧಾನ, ಸ್ಲೋಲಿ. ರಾಜ್ಯಪಾಲ, ರಾಜ್ಯದ ಮುಖ್ಯಸ್ಥ, ಹೆಡ್ ಆಫ್ ಸ್ಟೇಟ್. ಸಹಾನುಭೂತಿ, ದಯೆ, ಅನುಕಂಪ, ಪಿಟಿ. ಹಂಗು, ಆಸೆ, ಡಿಸೈರ್. ಅಂತಃಕರಣ, ದಯೆ, ಕಂಪ್ಯಾಷನ್. ಅಮೋಘ, ಸಾರ್ಥಕವಾದ, ಮೀನ್ಸ್ ವಂಡರ್ಫುಲ್. ಅಮೋಘ, ಸಾ ವಂಡರ್ಫುಲ್. ಗುದ್ದಾಟ, ಹೊಡೆದಾಟ, ಫೈಟಿಂಗ್. ಜೋರು, ವೇಗ, ರಭಸ, ಸ್ಪೀಡ್. ಪುರಸ್ಕಾರ, ಪ್ರಶಸ್ತಿ, ಅವಾರ್ಡ್. ಮುಗ್ಧ, ಸರಳ ಸ್ವಭಾವ, ಸಿಂಪಲ್ ನೇಚರ್. ಮೈತ್ರಿ ಮೀನ್ಸ್ ಸ್ನೇಹ, ಫ್ರೆಂಡ್ಶಿಪ್. ರೂಢಿ, ಅಭ್ಯಾಸ, ಬಳಕೆ, ಪ್ರಾಕ್ಟೀಸ್. ಸಾಹಸ, ಪರಾಕ್ರಮ, ಅಡ್ವೆಂಚರ್. ಹೆದರು, ಭಯಪಡು, it means fear or be afraid. The first main is ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊನಾಲಿಸಾ ಯಾವ ಶಾಲೆಯಲ್ಲಿ ಓದುತ್ತಿದ್ದಳು? ಉತ್ತರ, ಮೊನಾಲಿಸಾ ಒಡಿಶಾ ರಾಜ್ಯದ ಗೋಪಬಂಧು ನಗರದ ಯು ಜಿ ಎಂ ಇ ಶಾಲೆಯ ಎರಡನೇ ತರಗತಿಯ ವಿದ್ಯಾರ್ಥಿನಿ ಆಗಿದ್ದಳು. ನೆಕ್ಸ್ಟ್ ಪ್ರಶ್ನೆ, ಮೊನಾಲಿಸಾ ಹೋರಿಯ ತಿವಿತದಿಂದ ಹೇಗೆ ಪಾರಾದಳು? ಉತ್ತರ, ಹೋರಿಗಳು ತನ್ನ ಕಡೆಗೆ ಜಿಗಿದು ಬಂದಾಗ ಮೊನಾಲಿಸಾ ಜೀವದ ಹಂಗಿಲ್ಲದೆ ಜೋರಾಗಿ ಆ ಕಡೆಗೆ ಓಡಿದಳು. ನೆಕ್ಸ್ಟ್ ಪ್ರಶ್ನೆ, ಹೋರಿಯ ತಿವಿತಕ್ಕೆ ಒಳಗಾದ ಕುರುಡು ಹುಡುಗ ಏನೆಂದು ಕೂಗಿಕೊಂಡನು? ಉತ್ತರ, ಹೋರಿಯ ತಿವಿತಕ್ಕೆ ಒಳಗಾದ ಕುರುಡು ಹುಡುಗನು ನನ್ನನ್ನು ಕಾಪಾಡಿ ಕಾಪಾಡಿ ಎಂದು ಕಿರುಚುತ್ತಿದ್ದನು. ಜಿಲ್ಲಾಧಿಕಾರಿಗಳು ಯಾರ ಸಾಹಸದ ಕಥೆಯನ್ನು ನೆನಪಿಸಿದರು? ಉತ್ತರ, ಜಿಲ್ಲಾಧಿಕಾರಿಗಳು ಅಬ್ದುಲ್ ಹಮೀದನ ಸಾಹಸದ ಕಥೆಯನ್ನು ನೆನಪಿಸಿದರು. ನೆಕ್ಸ್ಟ್ ಪ್ರಶ್ನೆ, ಭಾರತ ಸರ್ಕಾರ ಮೊನಾಲಿಸಾಗೆ ಯಾವ ಪ್ರಶಸ್ತಿ ನೀಡಿತು? ಉತ್ತರ, ಭಾರತ ಸರ್ಕಾರವು ಅಪ್ರತಿಮ ಸಾಹಸಿಗಳಿಗೆ ಮೀಸಲಾದ ಗೀತಾ ಚೋಪ್ರಾ ಪ್ರಶಸ್ತಿಯನ್ನು ಮೊನಾಲಿಸಾಗೆ ನೀಡಿತು. ಗೀತಾ ಚೋಪ್ರಾ ಬಹುಮಾನವು ಭಾರತ ಸರ್ಕಾರ ನೀಡುವ ಮಕ್ಕಳ ಶೌರ್ಯ ಪ್ರಶಸ್ತಿಯಾಗಿದೆ.
ಆರನೇ ಪ್ರಶ್ನೆ, ಮೊನಾಲಿಸಳ ತಂದೆಯ ಹೆಸರೇನು? ಉತ್ತರ, ಮೊನಾಲಿಸಳ ತಂದೆಯ ಹೆಸರು ದಿಜರಾಜ ಮಲ್ಲಿಕ್. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. Answer the following questions in two to three sentences. The first question is, Monalisa ಕುರುಡು ಹುಡುಗನನ್ನು ಹೇಗೆ ಕಾಪಾಡಿದಳು? ಉತ್ತರ, ಮೊನಾಲಿಸಾ ಹೋರಿಗಳಿಗೆ ಹೆದರದೆ ರಸ್ತೆಯಲ್ಲಿ ವೇಗವಾಗಿ ಎದುರು ಬದುರು ಬರುತ್ತಿದ್ದ ಕಾರುಗಳಿಂದ ಆಗುವ ಅಪಾಯವನ್ನೂ ಲೆಕ್ಕಿಸದೆ ಓಡಿದಳು. ಆಕೆ ಕುರುಡು ಹುಡುಗನ ಕೈ ಹಿಡಿದು ದರದರನೆ ಎಳೆದು ರಸ್ತೆಯ ಅಂಚಿಗೆ ತಂದು ಅವನನ್ನು ಬದುಕಿಸಿದಳು. ಎರಡನೆಯ ಪ್ರಶ್ನೆ, ಕಾರಿನ ಚಾಲಕ ಕುರುಡು ಹುಡುಗನಿಗೆ ಯಾವ ರೀತಿ ಚಿಕಿತ್ಸೆ ನೀಡಿದನು? ಉತ್ತರ, ಕಾರಿನ ಚಾಲಕನು ಕಾರನ್ನು ನಿಲ್ಲಿಸಿ ದನಗಳನ್ನು ಓಡಿಸಿ ಬಿದ್ದ ಹುಡುಗನನ್ನು ಎಬ್ಬಿಸಿದನು. ಅವನು ಕಾರಿನಲ್ಲಿದ್ದ ಪ್ರಥಮ ಚಿಕಿತ್ಸೆಯ ಪೆಟ್ಟಿಗೆಯನ್ನು ತೆಗೆದು ರಕ್ತ ಒಸರುತ್ತಿದ್ದ ಕಾಲನ್ನು ಡೆಟಾಲಿನಿಂದ ಒರೆಸಿ ಬ್ಯಾಂಡೇಜ್ ಕಟ್ಟಿ ಸಮಾಧಾನ ಹೇಳಿದನು. ಕಾರಿನ ಚಾಲಕ ಮೊನಾಲಿಸಾಳನ್ನು ಏನೆಂದು ಮುದ್ದಾಡಿದನು? ಉತ್ತರ, ಕಾರಿನ ಚಾಲಕನು ಮೊನಾಲಿಸಳನ್ನು ಎತ್ತಿ ಮುದ್ದಾಡಿ, ಭೇಷ್ ಮಗು, ನಿನ್ನ ಧೈರ್ಯ ಮೆಚ್ಚಿದೆನು. ನಿನ್ನ ಸಮಯ ಪ್ರಜ್ಞೆ ಒಬ್ಬ ಕುರುಡನ ಜೀವ ಉಳಿಸಿತು. ನಿನ್ನ ಸಹಾನುಭೂತಿ ದೊಡ್ಡದು ಎಂದು ಹೇಳಿದನು. ಮೊನಾಲಿಸಾ ಕಾರಿನ ಚಾಲಕನಿಗೆ ಯಾವ ರೀತಿ ಧನ್ಯವಾದ ಹೇಳಿದಳು? ಉತ್ತರ, ಮೊನಾಲಿಸಾ ಚಾಲಕನಿಗೆ, ಮಾಮ, ನೀನು ಬಹಳ ಒಳ್ಳೆಯವನು. ಆ ತುಂಟ ದನಗಳನ್ನ ಓಡಿಸಿದೆ. ಕಣ್ಣು ಕಾಣದ ಹುಡುಗನ ಗಾಯದ ರಕ್ತ ಒರೆಸಿ ಬ್ಯಾಂಡೇಜ್ ಕಟ್ಟಿ ಸಂತೈಸಿರುವೆ. ಆಪತ್ತಿಗೆ ಆದವನೇ ನೆಂಟ. ಇತರರಿಗೆ ಸಹಾಯ ಮಾಡುವ ದೊಡ್ಡ ಗುಣವಿದೆ. ದೇವರು ನಿನ್ನನ್ನು ಚೆನ್ನಾಗಿ ಇಟ್ಟಿರಲಿ ಎಂದು ಧನ್ಯವಾದ ಹೇಳಿದಳು. ಮೊನಾಲಿಸಳ ಮುಗ್ಧ ಮಾತುಗಳಿಗೆ ಕಾರಿನ ಚಾಲಕ ಏನೆಂದು ಪ್ರತಿಕ್ರಿಯಿಸಿದನು? ಉತ್ತರ, ಮೊನಾಲಿಸಳ ಏಳು ವರ್ಷದ ಮುಗ್ಧ ಮಾತುಗಳಿಗೆ ಆತ ಬೆರಗಾಗಿ, ಅಬ್ಬಾ, ನೀನೆಷ್ಟು ಜಾಣೆ, ನಿನ್ನ ಹೆತ್ತ ತಂದೆ ತಾಯಿಯರು ಧನ್ಯರು, ನಿನ್ನ ಗುರುಗಳು ನಿನಗೆ ಒಳ್ಳೆಯ ಶಿಕ್ಷಣ ನೀಡಿದ್ದಾರೆ. ಪರರ ನೋವನ್ನು ತನ್ನ ನೋವೆಂದು ತಿಳಿಯುವ ನಿನ್ನ ಭಾವನೆ ಮೆಚ್ಚುವಂತಹುದು. ನಿನ್ನ ಭವಿಷ್ಯ ಬೆಳಗಲಿ ಎಂದು ಪ್ರತಿಕ್ರಿಯಿಸಿದನು. ನೆಕ್ಸ್ಟ್ ಪ್ರಶ್ನೆ, ಜಿಲ್ಲಾಧಿಕಾರಿ ಮೊನಾಲಿಸಳನ್ನು ಅಭಿನಂದಿಸಿ ಹೇಳಿದ ಮಾತುಗಳು ಯಾವುವು? ಉತ್ತರ, ಜಿಲ್ಲಾಧಿಕಾರಿಗಳು ಮೊನಾಲಿಸಳನ್ನು ಅಭಿನಂದಿಸಿ ದಯವೇ ಧರ್ಮದ ಮೂಲ ಎಂದರು. ಅವಳ ಮಾನವೀಯತೆ ಮತ್ತು ಸಹಾನುಭೂತಿಯನ್ನು ಹೊಗಳಿದರು. ಧೈರ್ಯ ಸಾಹಸಗಳೇ ಗೆಲುವಿನ ಮೆಟ್ಟಿಲು ಎಂದು ಹೇಳಿದರು. ಈ ಕೆಳಗಿನ ಪ್ರಶ್ನೆಗಳಿಗೆ ಆರು ಏಳು ವಾಕ್ಯಗಳಲ್ಲಿ ಉತ್ತರಿಸಿ. Answer the following questions in six to seven sentences. The first question is, ಮೊದಲನೇ ಪ್ರಶ್ನೆ, ಕುರುಡು ಹುಡುಗನು ಅಪಾಯಕ್ಕೆ ಹೇಗೆ ಒಳಗಾದನು? ಉತ್ತರ, ಗೋಪಬಂಧು ನಗರದ ಶಾಲೆಯ ಗಂಟೆ ಬಾರಿಸಿದ ನಂತರ ಎರಡನೇ ತರಗತಿಯ ಮೊನಾಲಿಸಾ ನಿಧಾನವಾಗಿ ಮನೆಗೆ ಹೊರಟಿದ್ದಳು. ಆಕೆಯ ಹಿಂದೆ ಹತ್ತು ವರ್ಷದ ಕುರುಡು ಹುಡುಗನೂ ಹೊರಟಿದ್ದನು. ರಸ್ತೆಯ ಬದಿಯಲ್ಲಿ ಎರಡು ದಷ್ಟಪುಷ್ಟ ಹೋರಿಗಳು ಚಿನ್ನಾಟವಾಡುತ್ತಾ ಹುಲ್ಲು ಮೇಯುತ್ತಿದ್ದವು. ಅವು ಇದ್ದಕ್ಕಿದ್ದಂತೆ ಗುದ್ದಾಟಕ್ಕೆ ನಿಂತು ಒಂದನ್ನೊಂದು ಕೊಂಬಿನಿಂದ ತಿವಿಯುತ್ತಾ ಮೆರೆದಾಡಲು ಶುರು ಮಾಡಿದವು. ಮೊನಾಲಿಸಾ ರಸ್ತೆಯ ಬದಿಗೆ ಸಾಗುತ್ತಿದ್ದಾಗ ಹೋರಿಗಳು ಆಕೆಯ ಕಡೆಗೆ ಜಿಗಿದು ಬಂದವು. ಆದರೆ ಅವಳು ಜೀವದ ಹಂಗಿಲ್ಲದೆ ಓಡಿ ಪಾರಾದಳು. ಆ ಸಮಯದಲ್ಲಿ ಆ ಹೋರಿಗಳ ತಿವಿತಕ್ಕೆ ಆ ಕುರುಡು ಹುಡುಗನು ಸಿಲುಕಿ ಬಿದ್ದು ಅವನ ಕಾಲಿನಿಂದ ರಕ್ತ ಒಸರುತ್ತಿತ್ತು. ಅದೇ ಸಮಯಕ್ಕೆ ರಸ್ತೆಯಲ್ಲಿ ವೇಗವಾಗಿ ಎದುರು ಬದುರು ಬರುತ್ತಿದ್ದ ಕಾರುಗಳ ಅಪಾಯವೂ ಇದ್ದುದರಿಂದ ಆ ಹುಡುಗನು ದೊಡ್ಡ ಸಂಕಷ್ಟಕ್ಕೆ ಸಿಲುಕಿದ್ದನು. ಎರಡನೇ ಪ್ರಶ್ನೆ, ಮೊನಾಲಿಸಳ ಸಾಹಸ ಮೆಚ್ಚುವಂತಹುದು ಏಕೆ? ಉತ್ತರ, ಮೊನಾಲಿಸಾ ಕೇವಲ ಏಳು ವರ್ಷದ ಬಾಲಕಿ. ತನ್ನ ಸುತ್ತಲೂ ದಷ್ಟಪುಷ್ಟವಾದ ಹೋರಿಗಳು ಗುದ್ದಾಡಿ ತನ್ನ ಪ್ರಾಣಕ್ಕೆ ಅಪಾಯವಿದ್ದರೂ ಹೆದರಿ ಓಡಿ ಹೋದ ನಂತರ ಆಕೆ ಕುರುಡು ಹುಡುಗನ ಅಳುವಿನ ಶಬ್ದ ಕೇಳಿ ಧ್ವನಿಯತ್ತ ತಕ್ಷಣವೇ ಹಿಂತಿರುಗಿ ಓಡಿದಳು. ಆಕೆ ಎದುರಿನಲ್ಲಿ ವೇಗವಾಗಿ ಬರುತ್ತಿದ್ದ ಕಾರುಗಳ ಅಪಾಯವನ್ನಾಗಲಿ ದನಗಳ ತಿವಿತದ ಅಪಾಯವನ್ನಾಗಲಿ ಲೆಕ್ಕಿಸದೆ ಹುಡುಗನು ಹುಡುಗನ ಕೈ ಹಿಡಿದು ದರದರನೆ ಎಳೆದು ರಸ್ತೆಯಂಚಿಗೆ ತಂದು ಅವನ ಜೀವ ಉಳಿಸಿದಳು. ಅಂತಹ ಕಷ್ಟದ ಸಂದರ್ಭದಲ್ಲಿ ಚಿಕ್ಕ ವಯಸ್ಸಿನಲ್ಲೇ ತೋರಿದ ಈ ಅಸಾಮಾನ್ಯ ಧೈರ್ಯ, ಸಮಯಪ್ರಜ್ಞೆ ಮತ್ತು ಸಹಾನುಭೂತಿಯುಳ್ಳ ಕಾರ್ಯವು ಅಪರೂಪದ್ದು. ಈ ಕಾರಣದಿಂದಲೇ ಮೊನಾಲಿಸಳ ಸಾಹಸವು ಮೆಚ್ಚುವಂತಹುದು ಮತ್ತು ಭಾರತ ಸರ್ಕಾರವು ಆಕೆಗೆ ಗೀತಾ ಚೋಪ್ರಾ ಪ್ರಶಸ್ತಿ ನೀಡಿ ಗೌರವಿಸಿತು. ನೆಕ್ಸ್ಟ್ ಮೇನ್, ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? Who said this following sentence and to whom? ನನ್ನನ್ನು ಕಾಪಾಡಿ ಕಾಪಾಡಿ ಯಾರು ಹೇಳಿದರು? ಕುರುಡ ಹುಡುಗ. ಯಾರಿಗೆ ಹೇಳಿದರು? ರಸ್ತೆಯಲ್ಲಿದ್ದ ಜನರಿಗೆ. ನಿನ್ನ ಹೆತ್ತ ತಂದೆ ತಾಯಿಗಳು ಧನ್ಯರು ಯಾರು ಹೇಳಿದರು? ಕಾರಿನವನು ಹೇಳಿದನು. ಯಾರಿಗೆ ಹೇಳಿದರು? ಮೊನಾಲಿಸಳಿಗೆ ಹೇಳಿದನು. ಭೇಷ್ ಮಗು, ನಿನ್ನ ಧೈರ್ಯ ಮೆಚ್ಚಿದೆನು ಯಾರು ಹೇಳಿದರು? ಕಾರಿನವನು ಹೇಳಿದನು. ಯಾರಿಗೆ ಹೇಳಿದರು? ಮೊನಾಲಿಸಾಗೆ ಹೇಳಿದರು. ನೆಕ್ಸ್ಟ್ is language activities, ಭಾಷಾಭ್ಯಾಸ. ಇಲ್ಲಿರುವ ಪದಗಳನ್ನ ಮಾದರಿಯಂತೆ ಬಿಡಿಸಿ ಬರೆಯಿರಿ. ನಾವೆಲ್ಲರೂ, ನಾವು ಪ್ಲಸ್ ಎಲ್ಲರೂ, ಮುಖ್ಯೋಪಾಧ್ಯಾಯರು, ಮುಖ್ಯ ಪ್ಲಸ್ ಉಪ ಉಪಾಧ್ಯಾಯರು, ವಾರ್ಷಿಕೋತ್ಸವ, ವಾರ್ಷಿಕ ಪ್ಲಸ್ ಉತ್ಸವ, ಜಿಲ್ಲಾಧಿಕಾರಿ, ಜಿಲ್ಲಾ ಪ್ಲಸ್ ಅಧಿಕಾರಿ, ಚೆನ್ನಾಗಿಟ್ಟಿರಲಿ, ಚೆನ್ನಾಗಿ ಪ್ಲಸ್ ಇಟ್ಟಿರಲಿ. ಓಕೆ, ಇದು ನೆಕ್ಸ್ಟ್ ಮೇನ್ ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಯ ಉತ್ತರಗಳಿಂದ ಸರಿಯಾದುದನ್ನು ಆರಿಸಿ ಬರೆಯಿರಿ. ಸಹಾನುಭೂತಿ ಪದದ ಅರ್ಥ ಅನುಕಂಪ. ರವಿಯ ಗಾಯಕ್ಕೆ ಬ್ಯಾಂಡೇಜ್ ಕಟ್ಟಲಾಯಿತು, ಗೆರೆ ಎಳೆದ ಪದವು ಅನ್ಯದೇಶೀಯ, ಬ್ಯಾಂಡೇಜ್ ಅನ್ನೋದು ಒಂದು ಅನ್ಯದೇಶೀಯ. ಮೆಲ್ಲನೆ ಪದದ ವಿರುದ್ಧ ಪದ ಬೇಗನೆ. ಅಂಚು ಪದದ ಸಮಾನಾರ್ಥಕ ಪದ ಕೊನೆ, ಅಂಚು ಅಂತಂದ್ರೆ ಕೊನೆ. ಪ್ರಸ್ತುತ ಗದ್ಯಪಾಠದಲ್ಲಿ ಬಂದಿರುವ ಮಾನವೀಯತೆಗೆ ಸಂಬಂಧಿಸಿದ ಪದಗಳನ್ನು ಪಟ್ಟಿ ಮಾಡಿ. ಪ್ರೀತಿ, ಅಂತಃಕರಣ, ಕಾಪಾಡಿ, ಸಹಾಯ, ಸಮಾಧಾನ, ಸಂತೈಸು, ಸಹಾನುಭೂತಿ, ಒಳ್ಳೆಯತನ, ನಡುಕ ಇವೆಲ್ಲ ಸಹ ಮಾನವೀಯತೆಗೆ ಅಂತಂದ್ರೆ ಹ್ಯುಮ್ಯಾನಿಟಿಗೆ ಸಂಬಂಧಪಟ್ಟಂತಹ ಪದಗಳು ಈ ಒಂದು ಪಾಠದಲ್ಲಿ ಬಂದಿದೆ. The path of compassion ಅಂತ ಏನಪ್ಪ ಅಂತಂದ್ರೆ ಸಿಂಪತಿ, ಗುಡ್ನೆಸ್, ಟ್ರೆಂಬ್ಲಿಂಗ್ ಇದೆಲ್ಲ ಸಹ ಬರುತ್ತೆ. ನೆಕ್ಸ್ಟ್ ಇಲ್ಲಿ ನೀಡಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. Make your own sentence ಅಂತ ಹೇಳಿ. ದಷ್ಟಪುಷ್ಟ ಮೀನ್ಸ್ ಹೆಲ್ದಿ. ದಷ್ಟಪುಷ್ಟವಾದ ದೇಹವನ್ನು ಹೊಂದಲು ಪ್ರತಿದಿನ ವ್ಯಾಯಾಮ ಮಾಡಬೇಕು. A healthy body is obtained by doing daily exercise. ಸಹಾಯ, ನಾವು ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡಬೇಕು. ಹೆಲ್ಪ್ ಅಂತ ಹೇಳಿಬಿಟ್ಟು we have to help, we should help those who are in the trouble. ಮೂರನೇದು ಬೆರಗಾಗು. ತಾಜ್ ಮಹಲ್ ನೋಡಿ ನಾನು ಬೆರಗಾದೆನು. To be astonished. Seeing the Taj Mahal I was astonished. Next ಸಾಹಸ. ಪರ್ವತಾರೋಹಣ ಒಂದು ದೊಡ್ಡ ಸಾಹಸ, adventure. Mountaineering is a great adventure. ಸನ್ಮಾನ, ಆನರ್. ಇಂದು ದೇಶಕ್ಕಾಗಿ ಸೇವೆ ಸಲ್ಲಿಸಿದವರಿಗೆ ಸನ್ಮಾನ ಮಾಡಲಾಯಿತು. Today those who serve the country were honoured. ಇಲ್ಲಿರುವ ಗಾದೆ ಮಾತುಗಳನ್ನು ವಿಸ್ತರಿಸಿ ಬರೆಯಿರಿ. ಆಪತ್ತಿಗಾದವನೇ ನೆಂಟ. ವಿಸ್ತರಣೆ: ಕಷ್ಟಕಾಲದಲ್ಲಿ ಅಥವಾ ಅಪಾಯಕ್ಕೆ ಸಿಲುಕಿದಾಗ ಯಾರು ಸಹಾಯಕ್ಕೆ ಬರುತ್ತಾರೆಯೋ ಅವರೇ ನಿಜವಾದ ಬಂಧುಗಳು ಅಥವಾ ನೆಂಟರು. ಈ ಗಾದೆಯನ್ನು ಮೊನಾಲಿಸಾ ಕಾರಿನ ಚಾಲಕನಿಗೆ ಹೇಳಿದಳು. ಎರಡನೇ ಗಾದೆ ದಯವೇ ಧರ್ಮದ ಮೂಲ. ವಿಸ್ತರಣೆ: ಕರುಣೆ, ಸಹಾನುಭೂತಿ ಮತ್ತು ಪ್ರೀತಿಯಿಂದ ನಡೆದುಕೊಳ್ಳುವುದೇ ಎಲ್ಲ ಧರ್ಮಗಳ ಮೂಲ ತತ್ವವಾಗಿದೆ. ಈ ತತ್ವವು ಮೊನಾಲಿಸಾ ತೋರಿದ ಮಾನವೀಯತೆ ಮತ್ತು ಸಾಹಸವನ್ನು ಸೂಚಿಸುತ್ತದೆ. ಫ್ರೆಂಡ್ಸ್, ನಾನು ಗಾದೆಯನ್ನು ಬಹಳ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಬರೀ ಟೂ ಟು ತ್ರೀ ಲೈನ್ಸಲ್ಲಿ. ಸೊ ನೀವು ಮತ್ತೆ ಇನ್ನೂ ಹೆಚ್ಚಿನ ಲೈನ್ಸ್ಗಳನ್ನು ಆ್ಯಡ್ ಮಾಡಿ ಗಾದೆಯನ್ನು ವಿಸ್ತರಣೆ ಮಾಡಬಹುದು. ನೆಕ್ಸ್ಟ್ ಮೇನಲ್ಲಿ ಸೈದ್ಧಾಂತಿಕ ವ್ಯಾಕರಣದಲ್ಲಿ ಇಲ್ಲಿ ನೀಡಿರುವ ಪದಗಳನ್ನು ಗಮನಿಸಿ ಓದಿರಿ ಅಂತ ಇದೆ. ಇಲ್ಲಿ ಪದಗಳನ್ನು ಬಿಡಿಸಿ ಬರೆದಿದ್ದಾರೆ, ನೀವು ನೋಡಬಹುದು. ಸೊ ಕೈ ಆಡಿಸು, ಧ್ವನಿ ಎತ್ತ, ಕೈ ಎತ್ತು. ಸೊ ಇಲ್ಲಿ ಸಂಧಿಯಾಗುವಾಗ ಯಾ ಮತ್ತು ವಾ ಅಕ್ಷರ ಬಂದಿದೆ ಎಂಬುದನ್ನು ಗಮನಿಸಿರಿ. ಇದನ್ನ ಆಗಮ ಸಂಧಿ. ಇಲ್ಲಿ ನಾವು ಆಗಮ ಸಂಧಿಯ ಒಂದು ಡೆಫಿನೇಷನ್ ಇದೆ. ಫಾರ್ ಎಕ್ಸಾಂಪಲ್, ನೀವು ಸಂಧಿಯಾಗುವಾಗ ಇಲ್ಲಿ ಯಾ ಅಥವಾ ವಾ ಅನ್ನೋದು ಬಂದಿದೆ, ನೀವು ನೋಡ್ಬೋದು. ಇಲ್ಲಿ ಯಾ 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 ಯಾ. ಇಲ್ಲಿ ಸಂಧಿ ಆದ್ಮೇಲೆ ವಾ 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 ವಾ. ಓಕೆ, ಕೈ ಆಡಿಸು, ಕೈ ಪ್ಲಸ್ ಆಡಿಸು. ಇಲ್ಲಿ ಯಾ ಇಲ್ಲ, ಕೈ ಪ್ಲಸ್ ಆಡಿಸು, ಕೈ ಆಡಿಸು. ಸಂಧಿ ಆಗುವಾಗ ಯಾ ಮತ್ತೆ ವಾ ಅಕ್ಷರಗಳು ಆಗಮವಾಗಿ ಬಂದ್ರೆ ಅದನ್ನ ನಾವು ಆಗಮ ಸಂಧಿ ಅಂತ ಹೇಳ್ತೀವಿ ಅಲ್ವಾ? ಸೊ ಅದಾದ್ಮೇಲೆ ನೆಕ್ಸ್ಟು ಏನಿದೆಯಪ್ಪ ಅಂತ ಅಂದ್ರೆ ಲೇಖನ ಚಿಹ್ನೆಗಳು ಇದೆ. ಅಂದ್ರೆ ಅಂದರೆ ಪಂಚುಯೇಷನ್ ಮಾರ್ಕ್ಸ್ ಅಂತ ಹೇಳಿ ಇಲ್ಲಿ ಕೆಲವೊಂದು ಲೇಖನ ಚಿಹ್ನೆಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈ ರೀತಿಯಾದ ಚಿಹ್ನೆ ಇದ್ರೆ ಅದನ್ನ ಪೂರ್ಣ ವಿರಾಮ ಚಿಹ್ನೆ ಅಂತೀವಿ, ಫುಲ್ ಸ್ಟಾಪ್ ಮಾರ್ಕ್, ಅಲ್ಪ ವಿರಾಮ ಚಿಹ್ನೆ ಅಂತ ಹೇಳ್ತೀವಿ, ಕಾಮಾ ಅಂತ ಹೇಳ್ಬೋದು, ಅರ್ಧ ವಿರಾಮ ಚಿಹ್ನೆ ಸೆಮಿಕಾಲನ್, ನೆಕ್ಸ್ಟ್ ಪ್ರಶ್ನಾರ್ಥಕ ಚಿಹ್ನೆ ಕ್ವಶನ್ ಮಾರ್ಕ್, ನೆಕ್ಸ್ಟ್ ಭಾವಸೂಚಕ ಚಿಹ್ನೆ ಎಕ್ಸ್ಕ್ಲಮೇಟರಿ ಮಾರ್ಕ್, then quotation ಉದ್ಧರಣ ಚಿಹ್ನೆ ಕೊಟೇಶನ್ ಮಾರ್ಕ್ ಅಂತ ಹೇಳ್ತೀವಿ. ಸೊ ಈ ವಾಕ್ಯಗಳನ್ನು ಅರ್ಥವಾಗುವಂತೆ ಓದಬೇಕಾದ್ರೆ ಬರೆಯಬೇಕಾದ ಲೇಖನ ಚಿಹ್ನೆಗಳನ್ನು ಬಳಸಬೇಕು. ಹೌದು, ಅರ್ಥ ಆಗಬೇಕು ಅಂತಂದ್ರೆ punctuation mark is very necessary. Next, Monalisa ಮನೆಗೆ ಹೊರಟಳು, ಮುಗೀತು, ಕಂಪ್ಲೀಟ್ ಆಯಿತು ಸೆಂಟೆನ್ಸ್, ಹಾಗಾಗ್ಬಿಟ್ಟು ಪೂರ್ಣ ವಿರಾಮವನ್ನು ಕೊಟ್ಟಿದ್ದಾರೆ. ರಸ್ತೆ ಬದಿಯಲ್ಲಿ ಎರಡು ದಷ್ಟಪುಷ್ಟ ಹೋರಿಗಳು ಹುಲ್ಲು ಮೇಯುತ್ತಿದ್ದವು. ಇಲ್ಲಿ ಕಾಮಾನವನ್ನು ಕೊಟ್ಟು ಲಾಸ್ಟಿಗೆ ನಾವಿಲ್ಲಿ ಫುಲ್ ಸ್ಟಾಪ್ ಅನ್ನ ಹಾಕಿದ್ದಾರೆ. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ, ಸೆಮಿಕಾಲನ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಏನಿದು ಎಂದು ಕಣ್ಣರಳಿಸಿ ನೋಡಿದಳು. ಏನಿದು, ಇಲ್ಲಿ ಕ್ವಶನ್ ಮಾರ್ಕ್ ಅನ್ನು ಹಾಕಿದ್ದಾರೆ. ಅಯ್ಯೋ, ಮಗುವನ್ನು ದನ ಕೊಲ್ಲುತ್ತಿವೆ ಅಂತಂದ್ರೆ ಭಾವಸೂಚಕ ಚಿಹ್ನೆ ಎಕ್ಸ್ಕ್ಲಮೇಟರಿ ಮಾರ್ಕ್ ಇದೆ. ಸೊ ನಮ್ಮ ಭಾವನೆಗಳನ್ನ ಎಕ್ಸ್ಪ್ಲೇನ್ ಮಾಡತ್ತಿಲ್ಲಿ. ಜಿಲ್ಲಾಧಿಕಾರಿಗಳು ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು ಎಂದರು. ಯಾರ್ದಾದ್ರೂ ಒಂದು ಮಾತುಗಳನ್ನ ನಾವು ಹೇಳಬೇಕು ಅಂತ ಅಂದ್ರೆ ಅದನ್ನ ಕೊಟೇಶನ್ ಮಾರ್ಕ್ ಅನ್ನ ಹಾಕಿ ನಾವು ಹೇಳ್ತೀವಿ ಅಥವಾ ಉದಾಹರಣಾ ಚಿಹ್ನೆಯನ್ನ ಹಾಕಿ ಹೇಳ್ತೀವಿ. ಸೊ ಇಲ್ಲಿಯವರೆಗೆ ನೀವು ಈ ಪಾಠದ ಪ್ರಶ್ನೋತ್ತರಗಳನ್ನ ನೋಡಿದ್ರಿ. ಒಂದು ವೇಳೆ ನಿಮಗೆ ಕ್ವಶನ್ ಆನ್ಸರ್ಸನ್ನು ಇಂಗ್ಲೀಷಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕು ಅಂತಂದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳಿ. ಏನು ಗ್ರಾಮರನ್ನು ಇಂಗ್ಲೀಷಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನೋ ಅದೇ ರೀತಿ ಕ್ವಶನ್ ಆನ್ಸರ್ಸ್ಗಳನ್ನು ಸಹ ನಿಮಗೆ ಅರ್ಥ ಆಗುವಂತೆ ಇಂಗ್ಲೀಷಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಅಂದರೆ ಮಾಡೋ ಪ್ರಯತ್ನವನ್ನು ಮಾಡ್ತೀನಿ. Thank you friends.